ನಮಸ್ಕಾರ ರೀ ಸಾವ್ಕಾರ ಮಂದಿ, welcome back to Suraj gaming, sorry, Suraj Drama Juniors YouTube channel. Guys, ಇವತ್ತಿನ ವ್ಲಾಗಿನ ಸ್ಪೆಷಲ್ ಎಂತ ಅಂತಂದ್ರೆ ನಮ್ಮ ಮಂಚಿಕೇರಿಗೆ ಒಂದಿಬ್ರು ಗೆಸ್ಟ್ ಬಂದಾರ ಗೈಸ್. ಯಾರಂದ್ರೆ ಇಲ್ಲಿ ನೋಡ್ರಿ. ಏ ನೀವು ಸರಿ, ನಿಮ್ದು ಆಮೇಲೆ ಐತಿ.
ಥೋ ನಿಮ್ಮ.
ಹಾ, ಈಗ ಹೆಸರು ಬಿತ್ತಿಲ್ಲ ನಿಮ್ಮ.
ಹಾ, my name is Chetan, I am from Hubballi. So ನನಗೆ ಏನಂದ ಸೂರಜ್, ಫಸ್ಟಿಗೆ ಬರ್ರಿ ನಮ್ಮ ಊರಿಗೆ ಬರ್ರಿ, ನಾನು ಹಿಡನ್ ಪ್ಲೇಸ್ ತೋರಿಸ್ತೇನೆ ನಿಮ್ಮ ಊರೊಳಗೆ ಇದ್ದಿದ್ದ ಅಂದ. ನಾ ಅವನಿಗೆ ಫಸ್ಟ್ ಉತ್ತರ ಕೊಟ್ಟಿದ್ದ, ನಿಮ್ಮ ಊರ ಒಂದು ಹಿಡನ್ ಪ್ಲೇಸ್.
ಆಯ್ತು ಸಾಕು ಗೈಸ್. ಈಗ next guest ready guys, 3 2 1. ಇಲ್ಲ ನೋಡ್ರಿ, ಇವರೇ ನಮ್ಮ ನೆಕ್ಸ್ಟ್ ಗೆಸ್ಟ್. ಓ ಎರಡು ಸೇಮ್ ಇತ್ತಲ್ಲ ಸಾರಿ, ಕನ್ಫ್ಯೂಸ್ ಆಯ್ತು ಸರ್.
ನಗುವುದು ಅಳುವುದು ನೀವೇ ಹೇಳಿ.
ಗೈಸ್, ನಮ್ಮ ಮಂಚಿಕೇರಿಗೆ ಬಂದಿರುವಂತ ಇನ್ನೊಬ್ಬ ಗೆಸ್ಟ್. ಹಾ, ಆಕ್ಷನ್ ಆಕ್ಷನ್ ಆಕ್ಷನ್.
ಏ ಬಾರೋ ಹಿಂದಕ್ಕೋ ಹಿಂದ ಅಲ್ಲೇ. ಹಾ ಓಕೆ ಓಕೆ.
RP ಅವರೇ, ಮಂಚಿಕೇರಿಗೆ ಬಂದಿದ್ರಿ. ಇದು ನೀವು ಎರಡನೇ ಸಲ ಬಂದಿದ್ದೆ, ಎಷ್ಟನೇ ಸಲ?
I think first time ಬರ ಅಂತ ಅನ್ಸ ನನಗೆ, ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ಈ ಫೀಲ್ ಇರಲಿಲ್ಲ.
ಹಾ,
ಇದೇನೈತಲ್ಲ ಈಗ ಫೀಲ್ ಬೇರೆ ಒಂದು ಟೈಪ್ ಹಿಡನ್ ಪ್ಲೇಸಿಗೆ ಬಂದಂಗೆ ಅನ್ಸೋದು.
ಇವರಿಗೆ ಬಂದ ತಕ್ಷಣನೇ ಒಂದು ಮಸ್ತ್ ಜಾಗ ಕರ್ಕೊಂಡ್ ಬಂದಿದ್ದೆ. ಇಲ್ಲಿ ನೋಡ್ರಿ ಹೆಂಗ್ ಉಂಟು.
Hidden place.
ಏ ಲಾಸ್ಟ್ ನಿಮ್ದು ಡ್ಯಾನ್ಸ್ ನೋಡಿದ್ದೆ ಸರ್, ಲಾಸ್ಟ್ ಗೋವಾದಲ್ಲಿ ಏನು ಕೊರಿಯೋಗ್ರಫಿ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು.
Thank you, thank you, thank you.
ಆ ಸಿನಿಮಾಟೋಗ್ರಫಿ ಕೂಡ ತುಂಬಾ ಚೆನ್ನಾಗಿತ್ತು.
ಆಕ್ಚುಲಿ ಅದು ಎನರ್ಜಿ ಏನು ಚೇತನ್ ಅವ್ರು ಪುಟ್ ಔಟ್ ಮಾಡಿದ್ರಲ್ಲ, ಅದು ಸೂಪರ್ ಆಗೇ ಇತ್ತು.
ಹೌದೌದೌದು. ಇಲ್ಲ, ಅದಕ್ಕೆಲ್ಲ ಕಾರಣ ನೀವೇ ಸರ್, ಯಾಕಂದ್ರೆ ನೀವು ಅಷ್ಟು ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದಕ್ಕೆ ಅದು ಸಾಧ್ಯ ಆಯ್ತು.
Put out or pull out? ಅದು ಕರೆ.
ಇವತ್ತು ನಮ್ಮಿಬ್ರಿಗೆ ಹಾಕಿ ಒಂದು
ಇಲ್ಲ ಮಾಡ್ತೇನೆ, ಒಂದ್ ಸೆಕೆಂಡ್.
ಹಾ ಇವತ್ತು ನೃತ್ಯ.
ಹಾ
ಅದು ಹೆಂಗಂತಂದ್ರೆ ಈಗ ಏನು ಮಾಡೋದೈತಲ್ಲ, ಇದು ಕೈ ಬಿಡ್ರಿ. Can you ನೀವು ಇಲ್ಲೇ ಇದ್ದ ಡಾನ್ಸ್ ಇದ ಮಾಡ್ರಿ.
ಅಯ್ಯೋ ಇಂಗ್ಲಿಷ್.
ಹೆಂಗ್ ಸರ್, ನೀವು ಹೇಳ್ರಿ ಸರ್, ಹೆಂಗ್ ಹೆಂಗ್ ಮಾಡ್ಬೇಕಂತ.
ಅದು ನಂಗೆ ಡಾನ್ಸ್ ನೀವು ಹೆಂಗೆ ಮಾಡ್ತೀರಿ ನಿಮಗೆ ಬಿಟ್ಟಿದ್ದೆ.
ಹಾ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ಮೇಳಕ್ಕೆ ನಲಿದು ನನ್ನಂತೆ ಹೇ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ
ಕ್ಯಾಮ್ರಾ ಜೊತೆ ತಿರುಗ್ರಿ, ಬರ್ತಾ ಇರ್ರಿ ಕ್ಯಾಮ್ರಾ ಜೊತೆ. Slow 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 slow. Suraj camera camera camera.
ಕುಳಿದು ತಾಳಕ್ಕೆ ಕುಣಿದು ನಲಿದು ಮೇಳಕ್ಕೆ ನಲಿದು ನನ್ನಂತೆ
ನಿಮ್ ಹಿಂದೆ ಬಿಸಿಲು ಬರ ಆದೈತಿ, ಬಿಸಿಲು ಕಡೆ ಹೊಳ್ಳಿ ಮಾಡ್ರಿ. Show ass show ass show ass show ass.
ಬರ್ತಾ ಇರ್ಲಿ ಬರ್ತಾ ಇರ್ಲಿ, ಕ್ರೇಜಿ ಬರ ಅಂದದಿ ಬ್ರೋ. ಯಾ
ಈಗೇನು ನೋಡಿದ್ರಲ್ಲ ಈ ಡ್ಯಾನ್ಸ್, ಇದಿಷ್ಟು ಬ್ಯೂಟಿಫುಲ್ ಆಗಿ ಬಂದಿದ್ದಕ್ಕೆ ಕಾರಣ ಒಂದು ನಮ್ಮ ಚೇತನ್ ಅವರು, ಇನ್ನೊಂದು ನಾನು, ಇನ್ನೊಬ್ರು ಎಂತ ಎಂತ ನಮ್ಮಿಬ್ರಿಗಿಂತ ದೊಡ್ಡ ಕೈ ಏನಂದ್ರೆ, ಹೇ ಸರ್ ಬನ್ನಿ, ಏ ನಮ್ಗಿಂತ ಜಾಸ್ತಿ ಕೊಡುಗೆ ಯಾರ್ದಂತಂದ್ರೆ ಈ ಕ್ಯಾಮ್ರಾ, ಇನ್ನೊಂದು ಓಸ್ಮೋ ಕ್ಯಾಮ್ರಾ, ಇದು ಇನ್ಸ್ಟಾ ಕ್ಯಾಮ್ರಾ ಮತ್ತೆ ಓಸ್ಮೋ ಯಾವ್ದಾದ್ರು DJI Osmo camera, ಅದಿಲ್ಲ ಅಂದ್ರೆ ಕಷ್ಟ ಆಗ್ತಿತ್ತು.
ಇನ್ನೊಂದು ಸೂರಜ್ ಅವರು. ಇಲ್ಲ ಇಲ್ಲ, ಬರ್ರಿ ಸರ್. ಸರ್ ಹಂಗ್ಯಾಕೆ ಹೋಗ್ತಿದೆ ಸರ್? ಸರ್ ಸಿಟ್ಟು ಬಂತು, ಸಾರಿ. ಹೌದು, ಅದಿಲ್ಲ ಅಂದಿದ್ರೆ ಎಸ್ ಎಸ್, ಅದಿಲ್ಲ ಅಂದಿದ್ರೆ ಕಷ್ಟ ಆಗ್ತಿತ್ತ. ಹಾಂ,
ಇದೆಲ್ಲ ಇದ್ದಿದ್ದಕ್ಕೆ ಈ ಒಂದು ಬ್ಯೂಟಿಫುಲ್ ಆದ ಒಂದು ಸಾಂಗ್ ಮೂಡಿ ಬಂದಿದ್ದು ಗಾಯ್ಸ್. ಸರ್ ಅದು ಬಿಟ್ರೆ ನಾವು ಇನ್ನೊಂದನ್ನ ಮರ್ತು ಬಿಟ್ವಿ.
ಇನ್ನೊಬ್ಬ ಕರೆಕ್ಟ್ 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 ಕರೆಕ್ಟ್.
ಈ ಡ್ಯಾನ್ಸ್ ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಈ ಲೊಕೇಶನ್.
ಕಾರಣ ಈ ಬ್ರಿಡ್ಜ್.
ಆಯ್ತು, ನಮ್ಮ ಕೊಡುಗೆ ಆಯ್ತು, ನಿಮ್ಮ ಕೊಡುಗೆ ಆಯ್ತು, ಕ್ಯಾಮ್ರಾದಾಯ್ತು.
ನೀನು ಒಂದು ನಿನಗೆ ಅನ್ಸಾಕತ್ತಿಲ್ಲ ಒಂದೇನೋ ಮಿಸ್ ಮಾಡಕತ್ತೀನಿ ಅಂತ?
ಒಂದು ಮಿಸ್ ಮಾಡಕತ್ತೀವಿ ಗಾಯ್ಸ್.
ಕರೆಕ್ಟ್,
ಅದೇನಂತಂದ್ರೆ ನನ್ನ ಗಾಡಿ.
हो अंडरवर्ल्ड में जिक्रा यारां के नाम का।
ಇನ್ಯಾರಿಗೂ ಮಿಸ್ ಮಾಡ್ದಂಗೆ ಉಂಟ, ಕ್ರೆಡಿಟ್ಸ್ ಯಾರಿಗೂ ಕೊಡೋದು ಉಳಿಯುತ್ತೆ ಯಾರಿಗೂ
ಒಂದೇನೋ ಮಿಸ್ ಮಾಡತ್ತು ಪಾಪ. ಆರ್ ಬಿ ನಿನಗೇನು ಅನ್ಸಂತೈತಿ, ಏನು ಮಿಸ್ ಮಾಡಿದ್ವಿ ನಾವು ಅಂತೇಳಿ
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಅನ್ಸಿದ್ವಲ್ಲ ಏನೋ ಅಷ್ಟು.
ಇಲ್ಲ ಎಸ್. ಈ ಚಂದವಾದ ಸಾಂಗ್ ಇಷ್ಟು ಚೆನ್ನಾಗಿ ಮೂಡಿ ಬಂದಿರೋದಕ್ಕೆ ನಿಜವಾದ ಕಾರಣ ಯಾರಂತಂದ್ರೆ RP ಅವರು. ಯಾಕಂತಂದ್ರೆ ಚೇತನ್ ಅಣ್ಣ ಕರ್ಕೊ ಬಂದ್ರಲ್ಲ ಹುಬ್ಳಿಯಿಂದ, ಹಂಗಾಗಿ ಇಷ್ಟು ಚೆನ್ನಾಗಿ ಮೂಡ್ ಬಂತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಸೇಫಾಗಿ ಕರ್ಕೊಂಬಂದ್ರಲ್ಲ ಅದಕ್ಕೆ.
ಇವರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇವ್ರು ಗೈಸ್ ಮಂಚಿಕೇರಿ ಅಂದ್ರೆ ಏನೋ ತಿಳಿದು ಬಿಟ್ಟಿದ್ರು.
ಹೌದು,
ಮಂಚಿಕೇರಿ ಅಂದ್ರೆ ಬರೇ ಕಾಡು, ಇಲ್ಲಿ ನೆಟ್ವರ್ಕ್ ಇರೋದಿಲ್ಲ, ಬರೇ ಮಳೆ ಬರ್ತದೆ. ಹಂಗಿಲ್ಲ, ಮಂಚಿಕೇರಿಲಿ ಟೆಕ್ನಾಲಜಿ ಹೆಂಗ್ ಬೆಳೆದದಂದ್ರೆ ಇದು ನೋಡ್ರಿ ಗೈಸ್, ಇದು ಸರ್ಗೋಲ್ ಅಂತ್ರಿ ಇದಕ್ಕೆ.
ಹಾಂ, ನೆಕ್ಸ್ಟ್ ಲೆವೆಲ್.
ಏನ್ ಹೇಳ್ರಿ, ಮೊದ್ಲು ಮೇಡಮ್ ಗೋಲ್ ಇತ್ತು, ಮೇಡಮ್ಸ್ ಹೋದ್ಮೇಲೆ ಈಗ ಸರ್ ಎಲ್ಲ ಬಂದ್ರ, ಅದಾದ್ಮೇಲೆ ಸರ್ಗೋಲ್ ಆಗದು.
ಹಾಂ ಹಾಂ ಹಾಂ, ಮೇಲ್ ಡಾಮಿನೇಟೆಡ್ ಸೊಸೈಟಿ.
ಹೌದು,
ಓಕೆ,
ಇದು ಹೈಯೆಸ್ಟ್ ಟೆಕ್ನಾಲಜಿ ಮೂಮೆಂಟ್ ಇಲ್ಲಿ ಕ್ಯಾಪ್ಚರ್ ಆಗಂತಿರೋದು.
ಇಲ್ಲಿ ನಂದಷ್ಟೇ ಫಿಂಗರ್ ಪ್ರಿಂಟ್ ಬರ್ತದೆ.
ನಿಂದಷ್ಟೇ ಫಿಂಗರ್ ಪ್ರಿಂಟಾ?
ಓಕೆ, ಹುಷಾರ.
ಇಲ್ಲ ನೋಡ್ರಿ, ಇಲ್ಲಿ ಫಿಂಗರ್ ಪ್ರಿಂಟ್ ಹಾಕೋದು.
ಹಾಂ ಹಾಂ, ಒತ್ತು
ನೋಡ್ರಿ, ಇದು ಇದು ನೋಡ್ರಿ ಈಗ.
ನೋಡ್ರಿ, ನೋಡ್ತದ ಅದು ಅದು ಜರೂರತ್ತಿಲ್ಲ ಅನಿಸ್ತೈತಿ.
ಇಲ್ಲ ಹೆಂಗ್ ಓಪನ್ ಆಗ್ತದೆ ನೋಡ್ರಿ ಈಗ.
ಹಾಂ, ಒತ್ತು
ಟೀಕ್ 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 ನೋಡ್ರಿ,
ನೋಡ್ರಿ guys, full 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 full.
ಏ ಅದೇ ಓಪನ್ ಆಗತೈತಿ.
ಹಂಗೆ ಅದು.
ಏ ಅದೇನು ನಿನಗೆ ಎಲೆಕ್ಟ್ರಿಕ್ ಇಲ್ಲ ಅದಕ್ಕೆ?
ಅದೇ ಟೆಕ್ನಾಲಜಿ.
ಇಲ್ಲ ಇಲ್ಲ, ಇದೆಲ್ಲ ಇದು ಸೋಲಾರ್. ಇದು ಭತ್ತದ ಗದ್ದೆ ರೀ, ಇದು ಭತ್ತದ ಗದ್ದೆ.
ಭತ್ತ ಅಲ್ಲ ಬ್ರೋ, ಅದು ಭತ್ತ ಒತ್ತ
ಏ ಭತ್ತದ ಗದ್ದೆ ನೋಡಿ, ಭತ್ತ ಭತ್ತ
ಇದಿಷ್ಟು ಅಕ್ಕಿ, ಇದು ಗದ್ದೆ.
ಗಾಳಿಪಟ ಬಂಗಾರ ಮನೆ
ಅಲ್ಲ ಅಲ್ಲ ಅಲ್ಲ,
ಅಲ್ಲಿ ಅಡಿಕೆ ತೋಟ ಉಂಟು ನೋಡ್ರಿ ಅಲ್ಲಿ.
ಏ ದಿಲ್ ದಿಲ್ ಲೇಕೆ ಜಾಯಂಗೆ ಯಾರ್ದದ ಇವಂದ.
ಹಾ, ನಂದೆ
ಇನ್ನು ಆದ್ರೂ ಒಂದ್ ಊಟದ ಒಂದು ಸುಳಿವಿಲ್ಲ ಇಲ್ಲ, ಊಟದ ಸುಳಿವಿಲ್ಲ, ನೀರಿನ ಸುಳಿವಿಲ್ಲ.
ಊಟ ಸಿಕ್ಕೈತಿ. ಹಾ
ಗೈಸ್. ಇದು one of the biggest water falls, Niagara Falls ಕೇಳಿರ್ತೀರಿ ನೀವು, ಅದು ಫಸ್ಟ್ ಉಂಟು.
almost ನಮ್ಗೆ ಉಸಿರಾಟ ಕಡಿಮೆ ಆಗಿದೆ.
ಅದ್ರ ಸೆಕೆಂಡ್ ಬಿಗ್ಗೆಸ್ಟ್ ವಾಟರ್ ಫಾಲ್ಸ್ ಇದು. ಇಲ್ಲಿ ನೋಡ್ರಿ
ಪ್ರಾಬ್ಲಮ್ ಅಲ್ಲ, ನಮ್ಗೊಂದ್ ಸ್ವಲ್ಪ ನಾವೇನ್ ಅನ್ಕೊಂಡಿದ್ವಿ ಆ ಟೈಪ್ ಆಗ್ಲಿಲ್ಲ. ಇದು ಬರೀ ಏನಿಲ್ಲ ಊಟ.
ಗೈಸ್, ನಾವು ಅಲ್ಲಿಂದ ಹೊಟ್ಟೆ ಹಸ್ಕೊಂಡು ಹುಬ್ಳಿಯಿಂದ ಇವ್ರಿಗೆ ಕರ್ಕೊಬಂದೆ ಊಟಕ್ಕಂತೇಳಿ. ಇಲ್ಲಿ ನೋಡ್ರಿ ಅಕ್ಕಿನೇ ಇನ್ನು ಬೆಳಿಲಿಲ್ಲ.
ಡಿಸಪಾಯಿಂಟ್ ಆಗಿವೆ.
ಕುಕ್ಕರಲ್ಲಿ ಹಾಕಿ.
ಏ ಮತ್ ಊಟ ಕೊಡಿಸ್ತೇನೆ ಅಂತ ಹೇಳಿದೆ ನೀನೆ.
ಇಲ್ಲ ಅರ್ಪಿ, ಅದಕ್ಕೆ ಸಿಟ್ಟಾಗ್ತೆ ಅಂತ ಪರಿ.
ಅಲ್ಲ ಊಟ ಕೊಡಿಸ್ತೇನೆ ಅಂದಲ್ಲ ಬ್ರೋ. ಅಲ್ಲ ಊಟ ಕೊಡಿಸ್ತೇನೆ ಅಂದಿದ್ದ.
ಏ ಅಳತಿ ಅದಕ್ಕೆ ಅಷ್ಟಕ್ಕೆ
ಏ ಅಲ್ಲ ಊಟ ಕೊಡಿಸ್ತೇನೆ ಅಂದಿದ್ದ ಅಲ್ಲ, ಇದು ರೆಡಿ ಮಾಡಿ ನಾವು ಅದನ್ನು ಪ್ರೊಸೆಸ್ ಮಾಡಿ ತಿನ್ನೋದಂತ ಹೇಳಿದ್ದಿಲ್ಲ ಅವ.
ನೀ ಆರಾಮ್ ಹೇಳ ಅರ್ಪಿ. ಇಲ್ಲಿ
ಆಯ್ತು ಬಿಡ್ರಿ,
ಅಲ್ಲ, ನೀ ಆರಾಮ್ ಹೇಳವ.
ಏ ಬ್ರೋ ಏನ್ ಬ್ರೋ ಹೆಂಗ ಅವ್ರ ಊರಿಗೆ ಬಂದೇವಿಲ್ಲ
ಇಲ್ಲಿ ಬಿಡ್ರಿ. ನೀವ್ ಅದಕ್ಕೆ ಜಗಳ ಆಡ್ತಿರೋ? ನಾ ಇವ್ರ ಊರಿಗೆ ಜಗಳ ಆಡೋದಕ್ಕೆ ಆರಾಮ್ ಹೇಳ ಅಂತ ಹೇಳ್ತೀನಂತ.
ಇರ್ಲಿ ಬಿಡ್ರಿ.
ಹೆಂಗ ಮಾಡ ಅಂತಾನ. ಅವಾಗಿಂದ ಊಟ ಕೊಡಿಸ್ತೇನೆ ಅಂತ ಕರ್ಕೊಂಬಂದ, ಕೊಡ್ಸಕ್ ರೆಡಿ ಇಲ್ಲ ಅವಾಗಿಂದ.
ನೀತು.
ಈಗ ನೋಡ್ರಿ, ಎರಡು ನೀವು ಬಿಗ್ಗೆಸ್ಟ್ ಟೂರಿಸಂ ಪ್ಲೇಸ್ ಅಲ್ಲಿ ಟಾಪ್ 10 ಅಲ್ಲಿ ಬರುವಂತ ಎರಡು ಪ್ಲೇಸ್ ನೀವು ಈಗ ಆಲ್ರೆಡಿ ನೋಡಿದೀರಾ. ಒಂದು ಅಲ್ಲಿ ಒಂದು ನಾವು ಸಾಂಗ್ ಶೂಟ್ ಮಾಡಿದೀವಿ ಆಲ್ರೆಡಿ. ಇನ್ನೊಂದು ಏನಂದ್ರೆ ಇದು ಅನ್ನ ಅನ್ನ ತಿಂದ್ರಲ್ಲ, ಅಕ್ಕಿ ಬೆಳೆಯುವ ಜಾಗ, ಗದ್ದೆ, ಫ್ರೆಶ್ ಅಕ್ಕಿ.
ಹಾ, ಎಸ್, ಫ್ರೆಶ್ ಅಕ್ಕಿ, ಫ್ರೆಶ್ ಅಕ್ಕಿ.
ಹೆಂಗ ಅನಿಸ್ತು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನನ್ ಇದು ಅಂತಾರೆ ಬಕೆಟ್ ಲಿಸ್ಟ್ ಅಂತಾರಲ್ಲ. ಸೊ ನಾ usually I don't love like bucket. ನಮ್ದೆಲ್ಲ ಏನಿದ್ರು ಟಬ್ ಲಿಸ್ಟ್.
ಓಕೆ.
ಹಾ ಹಾ
ಟಬ್ ಲಿಸ್ಟ್ ಒಳಗೆ ಇದ್ದಿದಂತ ಪ್ಲೇಸ್ ಇದು ನಂದು. ಇದು ಎರಡು ಭಾಳ ವರ್ಷದಿಂದ ನೋಡ್ಬೇಕಂತಿತ್ತ.
ಗೈಸ್, ಒಂದ್ ಕೆಲಸ ಮಾಡ್ರಿ, 3 ವ್ಲಾಗ್ ಇರ್ತದೆ. ನಿಮ್ಗೆ ಜಾಸ್ತಿ ಫನ್ನಿ ಬೇಕಂದ್ರೆ ನನ್ ನೋಡ್ರಿ, ಸ್ವಲ್ಪ ಅವರೇಜ್ ಫನ್ನಿ ನಿಮ್ಗೆ ತಡ್ಕೊಳಕ್ ಆಗ್ತದೆ ಆಗೋಷ್ಟು ನಗು ಬೇಕಂದ್ರೆ ಚೇತನ್ ಅವ್ರು ನೋಡ್ರಿ. ಸೀರಿಯಸ್ ಆಗಿ ನಗುನೇ ಬೇಡ ಅಂತಂದ್ರೆ ಇವ್ರದ್ ನೋಡ್ರಿ.
ಹಿಮೇಶ್ ರೇಷ್ಮೆ ಇದ್ದಂಗ ರವಿಕುಮಾರ್.
ಏ
ಜನ ಕಾಡ್ದನ್ ಕರ್ಯಾಕಂತ ಅವನ್ ಫ್ರೆಂಡ್ಸಿಗೆ ಕರ್ಯ ಅಂತನವ.
ತಡ್ರಿ ತಡ್ರಿ, ಏ ತಡ್ರಿ ತಡ್ರಿ, ಮಾತಾಡ್ರಿ. ಯಾರೋ ಇದು ಕಾಡ್ ಮನುಷ್ಯರು ಕೂಗ್ದಂಗೈತೆ. ಇದು
ಇಲ್ಲ ಇಲ್ಲ, ಏ ನಾ ಹೋಗ್ಬಿಡನ್ ಬಾರಪ್ಪ.
ಯಾವಾಜ್
ಇಲ್ಲ ಇಲ್ಲ ಅರ್ಪಿ ಹೋಗು, ನಂಗೆ ಡೇಂಜರ್ ಅಂತ.
ಇದು ಕಾಡ್ ಮನ್ ಏ ಇವ್ರ ಏನಲ್ಲ, ಮಾಡ್ರಿ ಮಾಡ್ರಿ.
ಏ ಅಲ್ಲಪ್ಪ, ನಾನು ನಂಬಂಗಿಲ್ಲ.
ತೇರಿ ಬಾತೆ
ಅಲ್ಲ ಅಲ್ಲ ಅಲ್ಲ, ಇವರಲ್ಲ ಗೈಸ್, ಇವರಲ್ಲ ಇವರಲ್ಲ.
ನಾ ಹೇಳಿಲ್ಲ ಅವನಲ್ಲ ಅದ.
ಯಾರದು ಮಾಡಿದ್ದು?
ನನಗೆ ಹೆದರಿಕೆ ಆಗತ್ತಪ್ಪ ನೀನು ಹಿಂಗ್. ಏ ನಾನು ನಡಿಯೋ, ಏ ಸುರು ನಡಿ, ಲಘು ನಡಿಯೋ.
ಯಾರದು?
ಏ ಫಕ್,
ಏನಾದ್ ಬ್ರೋ?
ಯಾರ ಚೇತನ್ ಅಂತ ಓದಿದ್ ಕೇಳಿಸ್ಲಿಲ್ಲ
ಯಾರೋ ಚೇತನ್ ಅಂತ ಕರ್ದಂಗ ಕೇಳಿಲ್ಲ.
ನನಗೆ ಕೇಳಿಸಿಲ್ಲಪ್ಪ.
ನಿನಗೆ?
ಮಾಮ, ಇವ್ರ RP ಅವ್ರು ಬಂದಾರೆ. ಇವ್ರ ಗೇಮಿಂಗ್ ವಿಡಿಯೋಸ್ ನೋಡಿರಿ, ಹೆಂಗ್ ಆಡ್ತಾರ?
ಹೌದೌದು, ನೋಡಿ ಭಾರಿ ಮಸ್ತ್ ಆಡ್ತಾರೆ.
ನಿಮ್ಮಷ್ಟು ಚಲೋ ಆಡ್ತಾರ?
ಇಲ್ಲ, ನನಗಿಂತ ಸ್ವಲ್ಪ ಕಡಿಮೆ ಆಡೋದು, ನಾ ಫಾಸ್ಟ್ ಇದ್ದ.
ಹಾ ಅಲ್ಲ
ಇದು ಭಾರತದಲ್ಲಿ ಅತ್ಯಂತ ಜನಪ್ರಿಯ ಗೇಮ್ ಯಾವುದು?
ಹಾಕಿ.
ಪರ್ಫೆಕ್ಟ್ ಪರ್ಫೆಕ್ಟ್. ಅದು ಉತ್ತರ ಕರೆಕ್ಟ್ ಇತ್ತಂದ್ರೆ ಅಲ್ಲಿಂದ ಒಂದು ಪೆಟ್ಟಿಗೆ ನಾದ ಬರ್ತೈತೆ.
ಪೆಟ್ಟಿಗೆ ಬಸ್.
ಇವರು ಹುಡುಗನ್ ತಂದೆ.
ಗೈಸ್, ಚೇತನ್ ಅಣ್ಣನಿಗೆ ಒಂದು ರೆಸಾರ್ಟ್ ಬುಕ್ ಮಾಡಿಸಿ ಅವರಿಗೆ ಊಟದ ವ್ಯವಸ್ಥೆಗೆ ರೆಡ್ ಕಾರ್ಪೆಟ್ ಹಾಕ್ಸೇನಿ. ಇಲ್ಲಿ ನೋಡ್ರಿ, ಇನ್ನೇನ್ ಬೇಕು ನಿಮ್ಗೆ? ಇವತ್ತಿನ ಊಟ ಏನಂದ್ರೆ ಇಷ್ಟೇ, ನಾವು ಡಯಟ್ ಮಾಡ್ತಿದ್ರು.
Yes yes.
Healthy probiotic and administrative in the industry of the. Bro, ನಿಮ್ದು ಯಾವ ಊರಂದ್ರಿ? ಅಥಣಿ. ಇವ್ರು ಗೊತ್ತಿಲ್ಲ ನಿಮ್ಗೆ?
ಇವ ಯಾರೇ?
ನೋಡಿ, ಇವ್ರು ನೋಡಿಲ್ಲ? ಮಂಜು ಮೇಸ್ತ್ರಿ.
ಅವ್ರ ನಾವು ಕುಂಭಮೇಳದಾಗ ಕಳ್ಕೊಂಡಂತ ಇವ್ರಿ ಅಣ್ಣ ತಮ್ಮಂದ್ರು.
ಅವ್ರಿಬ್ರು ನೋಡಕ್ ಸೇಮ್ ಇಲ್ಲ.
ನೋಡಿಲ್ಲ ಅಣ್ಣ?
ಗೈಸ್, ಚಪಾತಿ ಅಣ್ಣ ಹಿಂಗೆ ಸರ್ವ್ ಮಾಡ್ತಿದ್ರು ನೋಡ್ರಿ.
ಮಸ್ತ್ ಚೆನ್ನಾಗಿ ಮಾಡ್ತಾರ ಅಣ್ಣ, ನಮ್ಮ ಅಣ್ಣ.
ಇದ್ಯಾರು ಮಾಡಿದ್ದು? ಕರೆ.
ನೀವು ಅವ್ರ ಕೈ ಪಪ್ಪಿ ಕೊಡೋ.
ಏ, ಇದ್ಯಾರು ಮಾಡಿದ್ದು? ಇದ್ಯಾರು ಮಾಡಿದ್ದು? ಯಾರು ಇದ್ಯಾರು ಮಾಡಿದ್ದು? ಮಸ್ತ್ ಆಗೈತ್ರಿ, ಬಾರಿ ಆಗೈತಿ.
ಕೊಡು.
ಮಸ್ತ್ ಆಗೈತಿ.
ಜಲ ಜಲಧಾರೆ, ಜಲ ಜಲ ಜಲಧಾರೆ, ಜಲಂ ಜಲಧಾರೆ, ಜಲ ಜಲ ಜಲಧಾರೆ, ಜಲಂ ಜಲಧಾರೆ, ಜಲ ಜಲ ಜಲಧಾರೆ, ಜಲಂ ಜಲಧಾರೆ, ಜಲ ಜಲ ಜಲಧಾರೆ,
ಜಲಂ ಜಲಧಾರೆ,
ಜಲ ಜಲ ಜಲಧಾರೆ, ಜಲಂ ಜಲಧಾರೆ, ಜಲ ಜಲ ಜಲಧಾರೆ, ಜಲಂ ಜಲಧಾರೆ, ಜಲ ಜಲ ಜಲಧಾರೆ, ಜಲಂ ಜಲಧಾರೆ. ಈಗೇನು ಕೇಳಿದ್ರಲ್ಲ, ಇದು ನಿಮಗೆ ಸೇರಿತ್ತಂದ್ರೆ, ಯಾರಾದರೂ ಮ್ಯೂಸಿಕ್ ಕಂಪೋಸರ್ ಯಾರು ಇದ್ರ ನಿಮಗೆ ಸೇರಿ ಇದ್ರ ಮೇಲೆ ಏನಾದರೂ ಮಾಡ್ಬೋದಂತ ಅನ್ಸಿದ್ರೆ please do it and tag us.
ನಮಸ್ಕಾರ.
ಇದಂತರೂ ಆ್ಯಕ್ಚುಲಿ ಇದು welcome song ಇದ್ದಂಗೆ ರೀ. ಇಲ್ಲ ನೀವೇನಾದರೂ ಕೆಲಸ ಮಾಡೋದಕ್ಕಿಂತ ಮೊದಲ ಒಂದು ಈ ಗಾಡಿ ಹತ್ತೋಕ್ಕಿಂತ ಮೊದಲು ನಮಸ್ಕಾರ ಮಾಡ್ತಾರಲ್ಲ ಅದಕ್ಕೆ, ಇಲ್ಲ ಅಪ್ಪರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರಲ್ಲ ಅದಕ್ಕೆ.
ಇದಲ್ಲ, ಇದಲ್ಲ ಅದು.
ನಮಸ್ಕಾರ.
ಸಾರಿ ಸ್ಟಾರ್ಟಿಂಗ್.
ನಮಸ್ಕಾರ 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 ಸರ್ವರಿಗೂ ನಮಸ್ಕಾರ.
ವಾ, ಇದೇನು ಸ್ಪಾಟ್ ಅಲ್ಲಿ ಬರ್ದಂತ ಲಿರಿಕ್ಸ್?
ಯಾ, ಇವಾಗ ಬರಿತಾ ಇದ್ದೀನಿ, ಕಂಟಿನ್ಯೂಸ್ ಬರಿತಾ ಆಡ್ತಾ ಇದ್ದೀನಿ ಗುರು. ನಮಸ್ಕಾರ ನಮಸ್ಕಾರ ಅಂತಮ್ಮಂದಿರಿಗೂ ನಮಸ್ಕಾರ.
ಓ ಶಿಟ್, ಎಂತ ಕಲಾವಿದ.
ಅಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ.
ಅಯ್ಯೋ
ಗೈಸ್, ಇದು ಸತ್ತಾಗ
ಸತ್ತಾಗಲ್ಲ ಅಲ್ಲ, ಇದು ವಶೀಕರಣ, ವಶೀಕರಣ.
Sorry, ಗೈಸ್, ಇದು ವಶೀಕರಣ.
ವಶೀಕರಣ ಯಾರ
ಓಕೆ.
I O A A ಚೆನ್ನಾಗಿತ್ತು.
ನಾವು ಎದ್ದು ರೆಡಿ ಆಗೋ ತನಕ ಮಳೆ ಬಂದೇ ಬಿಡ್ತು. ಇದು ಬಾಲ್ಕನಿ. ಬಾಲಕೃಷ್ಣ ಅಂತೆಲ್ಲ ಕಾರ್ಟೂನ್ ಬರ್ತಿತ್ತಲ್ಲ, ಆ ಟೈಪ್ ಹಾಲಿನ ಕೆನೆ ಮೇಲೆ ಒಂದು ಕಾರ್ಟೂನ್ ಬರ್ತಿತ್ತು. ಹಾಲಿನ ಕೆನೆ ಏನಂದ್ರೆ ಸಣ್ಣ ಇರ್ಬೇಕಾರೆ ಅದು ಬಾಲ್ಕನಿ, ದೊಡ್ಡಾದ್ಮೇಲೆ ಕೆನೆ ಆಕ್ಕತ್ತದು. ಗಾಯ್ಸ್, ನಾವು ನಿನ್ನೆ ಸ್ಟೇ ಆಗಿದ್ದು ಇದೇ ರೆಸಾರ್ಟಲ್ಲಿ ನೋಡ್ರಿ. ಎಷ್ಟು ಮಜಾ ಉಂಟಂದ್ರೆ, ನಾವು ಎಂತಕ್ಕೆ ಇಲ್ಲಿ ಬಂದ್ರ ಅಂತಂದ್ರೆ, ಚೇತನ್ ಅಣ್ಣ, RP ಅಣ್ಣ ಎಲ್ಲ ಬಂದಿದ್ರಲ್ಲ, ಅವರಿಗೆ ಒಂದು ಸ್ಪೆಷಲ್ ನಮ್ಮ ಮಂಚಿಕೇರಿದೊಂದು ರೆಸಾರ್ಟ್ ಇತ್ರಿ, ಅದು ತೋರಿಸುವ ಅಂತೇಳಿ ಇಲ್ಲಿ ಕರ್ಕೊ ಬಂದೆ. ನಿನ್ನೆ ನಮ್ಮ ಮನೆಗೆ ಹೋಗಿ ಊಟ ಮಾಡಿ ನಾವು ರಾತ್ರಿ ಇಲ್ಲೇ ಸ್ಟೇ ಆಗಿದ್ದು. ಇದು ಹೆಂಗೆ ಉಂಟು ನೋಡ್ರಿ. ರೆಸಾರ್ಟ್ ಹೆಸರು ಗಂಗಾವನ ಅಂತ.
ಇದ್ರೊಳಗ ಏನೋ ಮಾಡ್ಕೊಂತ ಇದನ್ನ ಮಾಡ್ತಿರ್ತೈತಿ. ಅಷ್ಟ್ರೊಳಗ ಶುರು.
ಗೈಸ್, ಇದು ಸ್ಕಿನ್ ಕೇರ್ ಯಾಕೆ ಮಾಡ್ಬೇಕಂದ್ರೆ, ನಮ್ಮ ಸ್ಕಿನ್ ನಾವು ಕೇರ್ ಮಾಡದೆ ಮತ್ತೆ ಯಾರು ಮಾಡ್ತಾರೆ ಹೇಳ್ರಿ? ನಮ್ಮ ಊರಿಗೆ ಮತ್ತೊಂದು ಹುಲಿ ಎಂಟ್ರಿ ಆಯ್ತು ಗೈಸ್. ಇವ್ರಿಗೆ ನೀವು ನೋಡಿರ್ಬೇಕು.
ನಮಸ್ಕಾರ ರೀ.
UK boy.
Yeah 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 yeah.
ಯಾ.
ಯಾ ಯಾಕಡೆ ತಿರುಗಿಸ್.
ಹೇಳ್ರಿ, ಇಂಟ್ರೋ ಹೆಂಗೈತ್ ಬ್ರೋ ನಿಮ್ಮ ಇಂಟ್ರೋ?
ನಮಸ್ಕಾರ ರೀ ಎಲ್ಲ ನಮ್ಮ ಬೆಂಕಿ ಮಂದಿಗೆ. ನೀವೆಲ್ಲ ಕೂಡ ಬೆಂಕಿ ತರ್ತ ನಾನು ಕುಂದಿರ್ತೇನೆ, ಬೆಂಕಿ ಇರಾಕ ಬೇಕ್ರಿ.
ಯಾಕೆ?
ಇದು ನಮ್ಮ ಅಂಡ್ ಜಾಸ್ತಿ ಜನಕ್ಕೆ ಗೊತ್ತಿದೆ ಅಂದ್ರೆ ಹೆಂಗ
ಹೆಂಗ?
ಇಲ್ಲ ಐತ್ ನೋಡಲ್ಲ, ಅದೈತ್ ನೋಡ ಟ್ಯಾಟು. ಹೆಂಗ?
ಬೆಂಕಿ.
ಹೌದಾ?
ಹಾ.
ಹೌದಲ್ಲ, ನನ್ ವ್ಲಾಗ್ ಅಲ್ಲಿ ಭೇದ ಭಾವ ಇಲ್ಲ, ಕ್ರಿಯೇಟರ್ಸ್ ಅಷ್ಟೇ ಬರ್ಬೇಕಂತೇನಿಲ್ಲ, ಇವರು ಬರ್ಬೋದು. ನೀವು ಹೆಂಗ ಅನ್ಸ್ತು ನಮ್ ಬೆಂಕಿ ಬಬ್ಲಾದಿ ಅಣ್ಣಂಗ್ ನೋಡಿ?
ಮಾತಿಲ್ಲ ಕತೆಯಿಲ್ಲ.
ಗೈಸ್, ಈಗ ನಾವ್ ಎಲ್ಲಿ ಹೊಂಟೇವೆ ಅಂತಂದ್ರೆ ಗಣೇಶ್ ಪಾಲ್. ಗಣೇಶ್ ಪಾಲ್ ನೀವು ಕೇಳಿರ್ಬೋದು, ನೋಡೋರ್ ನೋಡಿರ್ತೀರಿ, ಕೇಳೋರ್ ಕೇಳಿರ್ತೀರಿ. ನಮ್ಮೂರಿಂದ ಗಣೇಶ್ ಪಾಲ್ ನಾನೇ ನೋಡ್ಲಿಲ್ಲಾಗಿತ್ತು. ಇವ್ರ ಜೊತೆ ನಾನು ಗಣೇಶ್ ಪಾಲ್ ನೋಡಕ್ ಹೋಗ್ತಿದ್ದೆ.
ಏ, ಆಕ್ಚುಲಿ ನೀನು ಇದೇನ ನೀ ಹುಟ್ಟದಾಗಿಂದ ಇಲ್ಲಿ ಮಟ ನೋಡ್ಕೊಂಡ್ ನೋಡಿಲ್ಲಲ್ಲ ಅದನ್ನ, ನಾವು ಬರೋ ಮಟ ವೇಟ್ ಮಾಡ್ದಲ್ಲ.
ಹೌದು, ಹೋದ್ರೆ ಇವ್ರ ಜೊತೆ ಮಾತ್ರ. ಮತ್ತೆ ಆಗ್ತಾಡ ಗೈಸ್, ಹೊರಡುವ ಬರ್ರಿ. ಇವ್ರೆಲ್ಲ ಹೋದ್ರು? ಎಲ್ಲ ಇವ್ರು?
ಬಂದ್ರು ಬಂದ್ರು ಗಣೇಶ್ ಪಾಲಿಗೆ ಬಂದ್ರು. ಬರ್ತಾ ನಮ್ಮ ಪರಶುಮಾಮಂಗು ಕರ್ಕೊ ಬಂದ್ರು.
ಒಂದ್ ಸ್ವಲ್ಪ ಓಪನ್ ಮಾಡ್ರಿ. ಎಸ್,
ಗೈಸ್ ಇವ್ರು ದಿನಕ್ಕೆ ಎಷ್ಟಂದ್ರಿ?
12.
12 ರೊಟ್ಟಿ ತಿಂತ್ರಂತೆ. 12 ಅಂದ್ರೆ ಒಂದೇ ಸಲ 12 ರೊಟ್ಟಿ.
ಇಲ್ಲೋಣ, ಒಂದಿನ ಒಂದಿನ ಅನ್ನದೇನೋ ಯಾಕೆ?
ಹಾ, ಒಂದ್ ದಿನಕ್ಕೆ. ಅನ್ನ ಅನ್ನ ಏನ್ ತಿನ್ನೋದಿಲ್ಲ, ಅನ್ನ ತಿನ್ಬೇಕು. ಈಗ ಯಾರು ಸಿಟ್ಟಲ್ಲಿ ನಿಮ್ಗೆ ಬೈದ್ರಪ್ಪ, ಹೊಟ್ಟಿಗೇನು ಅನ್ನ ತಿಂತೀಯೋ ಏನು ತಿಂತೀಯ ಅಂದಾಗ ನೀವು ಏನು ಆನ್ಸರ್ ಮಾಡ್ತೀರಿ?
ಹ್ಮ್
ಯಾರು ಬೈಯೋರು ನಿಮಗೆ ಹೊಟ್ಟಿಗೇನು ರೊಟ್ಟಿ ತಿಂತಿ ಅಂತ ತಿಂತಿ ಅಂತ ಬೈಯೋದಿಲ್ಲ, ಹೊಟ್ಟಿಗೇನು ಅನ್ನ ತಿಂತೀಯೋ ಏನೋ ತಿಂತಿ ಅಂತ ಬೈತಾರೆ.
ವಾ
ಅದಕ್ಕೆ ಅನ್ನ ತಿನ್ಬೇಕು.
ವಾ ವಾ
ಜಂಪ. ಉತ್ತರ ಕನ್ನಡಕ್ಕೆ ನೀವು ಬಂದ್ರಿ ಅಂದ್ರೆ
ಉತ್ತರ ಕನ್ನಡ,
ಹಾ ಯಾ
ಫಾಲ್ಸ್ ನೋಡ್ಬೋದು, ಇಲ್ಲಿ ನೇಚರ್ ನೋಡ್ಬೋದು, ಯಾಣ ನೋಡ್ಬೋದು, ಸಹಸ್ರಲಿಂಗ ನೋಡ್ಬೋದು, ಶಿರಸಿ ಮಾರಿಕಾಂಬ ಟೆಂಪಲ್ ನೋಡ್ಬೋದು, ಬೀಚ್ ನೋಡ್ಬೋದು.
ವಾ ಯಾ ಓ ಈಗ ಹೊಂಟಿವಿ ಅಲ್ಲಿಗ. ವಾ ವಾ
ಮತ್ತೇನ್ ಬೇಕು ನಿಮ್ಗೆ? ನೀರು ನೋಡ್ರಿ. ಏ ಫಿಶಿಂಗ್ ಮಾಡ್ತಿದ್ರು ಗೈಸ್, ಫಿಶಿಂಗ್ ಮಾಡ್ಕೋತಾರೆ. ಸಿಕ್ತಣ ಮೀನು? ಸಿಗ್ಲಿಲ್ಲ? ಒಂದ್ ಸಿಕ್ತ. ಏ ಯಾವ ಮೀನಿದು? ಕಟ್ಲಾ?
8 hours later.
ಆ ಬಾ ಬಾ ಬಾ, ಕ್ರೇಜಿ ಹೊಂಟ್ರು ನೋಡ್ರಿ ಗೈಸ್. ಮೀನು ಅಂದ್ರೆ ಇಲ್ಲಿ ಕುಂತ್ರು ಒಂದ್ ಮೀನ್ ಹಿಡಿದ್ರು, ಈಗ ಅಲ್ಲಿ ಕುಳಿತರು ಮತ್ತೊಂದ್ ಮೀನ್ ಹಿಡಿದ್ರು, ಹಂಗೆ ಹಿಡ್ಕೊಂತ ಹಿಡ್ಕೊಂಡ್ ಮನೆ ಹೋಗ್ಬಿಡ್ತ್ರು. ನಾವೊಂದು ದೊಡ್ಡ ಕೇ ಒಳಗಡೆ ಸಿಕ್ಕಾಕೊಂಡ್ ಬಿದ್ದಿಟ್ಟಿವಿ.
ಕೇವ್ ಒಳಗೆ ಬಂದ್ಬಿಟ್ಟೇವಿ,
ಸಿಕ್ಕಾಕೊಂಡ್ ಬಿದ್ಬಿಟ್ರೆ ಗೈಸ್, ಹೊರಗೆ ಹೋಗೋದು ಹೆಂಗೆ ಗೊತ್ತಾಗ್ತಿಲ್ಲ ನೋಡ್ರಿ.
ಹೆಂಗ್ ಗೊತ್ತಾಗವಲ್ದು.
ಎಂತ ದೊಡ್ಡ ಕೇವ್.
ದೊಡ್ಡ ಕೇವ್ ಐತಂದ್ರ ಇದು. ಅಯ್ಯೋ ಅಯ್ಯೋ, ಬೀಳ್ತಾ ಇದೀನಿ ನಾನು.
ಅಯ್ಯೋ
ಅಯ್ಯೋ ಅಯ್ಯೋ, ಬೀಳಾಕತ್ತೇನೆ ಬೀಳಾಕತ್ತೇನೆ, ಸೂರಜ್ ನನ್ ಕೈ ಹಿಡಿ.
ನೀರ್ ಸಿಕ್ತು, ನೀರ್ ಸಿಕ್ತು, ನೀರ್ ಸಿಕ್ತು ಗೈಸ್.
Over acting की औलाद।
ಫೈನಲಿ 7 ದಿನ ಆಯ್ತು ನಾವು ಊಟ ಇಲ್ಲ ತಿಂಡಿ ಇಲ್ಲ. ಇವತ್ತು ನೀರ್ ಸಿಕ್ತು, ಈಗ ಕುಡಿತಾರ ನೋಡಿ.
ಹರಿಯೋ ನೀರು ಎಲ್ಲಿ ಕಂಡ್ರು ಅದನ್ನ ನಿಲ್ಸಕ್ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಹರಿಯೋ ನೀರು.
ಹಾ, ಗಮ್ಟೆ ಪಾಕೆ ಅಂಟಿಸ್ರಿ ಹರಿದಿದ್ರೆ.
ಹಾ
ಏ ಚೇತನ್ ಅವ್ರೆಲ್ಲೋದ್ರು?
ಮುಖ ಅಂತ ತೊಳೆದು ಬರ್ತೀನಿ. ಕ್ಯಾಮ್ರಾಮ್ಯಾನಿಂದ ಮುಖ ಯಾರು ತೊಳಸ್ತಾರ್ರಿ? ಅಂತ ತೊಳ್ಯಾಕಂತನ ಬಂದೆ ನಾನು.
ಬಾ
ವೆರಿ
ನೀರು ಸಿಕ್ತ್ರಿ. ಇನ್ನೆ ಮುಂದೆ ಟ್ರಾವೆಲ್ ಮಾಡುವ, ಇನ್ನೆ ಮುಂದೆ ಏನೇನು ಸಿಗ್ತದೆ ಅನ್ನೋದು ನಮಗೂ ಗೊತ್ತಿಲ್ಲ.
ನನಗೂ ಕರೆ ಗೊತ್ತಿಲ್ಲ.
ನೋಡ್ತಾ ನೋಡ್ತಾ ಒಂದೊಂದು ಎಕ್ಸ್ಪ್ಲೋರ್ ಮಾಡ್ತಾ ಹೋಗುವ ಬರ್ರಿ. ಸ್ವಲ್ಪ ವಿಶ್ರಾಂತಿ.
ನನಗಂತೀನಿ ಈ ಸಲ ಎಕ್ಸ್ಪ್ಲೋರ್ ಬಿಟ್ಟು will do Y floor.
ಹಾ ಹಾ
Explore ಬಿಟ್ಟು ವೈ ಫ್ಲೋರ್ ಮಾಡೋಣ ಅಂತ ನಾವು.
ಗೈಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಭಾಳ ಎಂಜಾಯ್ಮೆಂಟ್ ಆಯ್ತು ಇವರಿಗೆ, ಹುಬ್ಳಿಯವ್ರಿಗೆ
ಪಂಚರ್ ಆಯ್ತು.
ಹೌದು
ಭಾಳ ಎಂಜಾಯ್ಮೆಂಟ್ ಕೊಟ್ಬಿಟ್ಟೆ.
ಹೌದು, ಭಾಳ ಇವು ವಾಪಸ್ ಅವನಿಗೆ ಕೊಟ್ಟಕ್ರಿ ಎಂಜಾಯ್ಮೆಂಟ್ನ.
ಹೆಂಗೆ ಅನ್ಸ್ತು ನಿಮಗೆ?
ನನಗೆ ಆ್ಯಕ್ಚುಲಿ ಮಜಾ ಬಂತೆ ಅಷ್ಟ, ಅದ್ರ ಬಿಟ್ಟು
ಆ್ಯಕ್ಚುಲಿ ಮಜಾ ಬಂತ. ಬರೇ ಮಜಾ ಅಂದರೆ ಬೇಜಾರಾಗ್ತಿತ್ತು, ಆ್ಯಕ್ಚುಲಿ ಮಜಾ ಬಂತಲ್ಲ.
ಅವ್ರು ಹೆಂಗೆ ಇದು.
Thank you.
ಈ ವ್ಲಾಗಿಗೆ ಒಂದು ಎಷ್ಟು ವ್ಯೂಸ್ ಬೇಕು?
ಒಂದು 2.5 ಲಾಖ.
2.5 ಲ್ಯಾಕ್. ಕಮೆಂಟ್ಸ್ ಒಂದು 400 400 ಕಮೆಂಟ್ಸ್ ಹೋಗಿರಿ, ಇಷ್ಟು ಮಾಡ್ರಿ.
400. 400.
ಏ ನಡ್ರಿ.